ಕನ್ನಡ ನಾಡು, ಇದು ಕನ್ನಡಿಗರ ನಾಡಿಮಿಡಿತ.
Ballari ಯಲ್ಲಿ ಮೂವರು ಕೈದಿಗಳ ಬಿಡುಗಡೆ. ಜೀವಾವಧಿ ಶಿಕ್ಷೆಗೆ ಗುರಿಯಾಗಿದ್ದ ಮೂವರು ಕೈದಿಗಳನ್ನು ಸನ್ನಡತೆ ಆಧಾರದಲ್ಲಿ ಬಳ್ಳಾರಿ ಕೇಂದ್ರ ಕಾರಾಗೃಹದಿಂದ ಅವಧಿ ಪೂರ್ವ ಬಿಡುಗಡೆ ಮಾಡಲಾಗಿದೆ. Ballari ಯವರಾದ ಗಾದಿಲಿಂಗಪ್ಪ, ವೀರೇಶ್ ಮತ್ತು koppal ದ ಯಮನೂರಪ್ಪ ಬಿಡುಗಡೆಯಾದ ಕೈದಿಗಳು. ಜಿಲ್ಲಾಧಿಕಾರಿ ಪ್ರಶಾಂತ್ ಕುಮಾರ್ ಮಿಶ್ರಾ, ಬಳ್ಳಾರಿ ಕೇಂದ್ರ ಕಾರಾಗೃಹದ ಅಧೀಕ್ಷಕಿ ಲತಾ ಅವರು ಮೂವರನ್ನು ಬಿಡುಗಡೆಗೊಳಿಸಿದರು. ಗಾದಿಲಿಂಗಪ್ಪ ಕೊಲೆ ಪ್ರಕರಣವೊಂದರಲ್ಲಿ ಶಿಕ್ಷೆಗೆ ಗುರಿಯಾಗಿದ್ದರು. ಯಮನೂರಪ್ಪ ಪತ್ನಿ ಹತ್ಯೆ ಪ್ರಕರಣದಲ್ಲಿ ಮತ್ತು ವೀರೇಶ್ ಎಂಬುವವರು ಮಗ ಮತ್ತು ತಮ್ಮನ ಕೊಲೆ ಪ್ರಕರಣದಲ್ಲಿ ಬಂದಿಯಾಗಿದ್ದರು. ಮೂವರಿನ ಜೀವಾವಧಿ ಶಿಕ್ಷೆ ವಿಧಿಸಲಾಗಿತ್ತು. ಬಳ್ಳಾರಿ ಜೈಲಿನಲ್ಲಿ ಇವರು 14 ವರ್ಷವನ್ನು ಪೂರೈಸಿದ್ದಾರೆ. ಜೈಲಿನ ಕಾರ್ಖಾನೆ ಮತ್ತು ಸ್ವಚ್ಛತಾ ಕೆಲಸಗಳಲ್ಲಿ ಈ ಮೂವರು ತೊಡಗಿಸಿಕೊಂಡಿದ್ದರು ಎಂದು ಜೈಲು ಅಧೀಕ್ಷಕಿ ಲತಾ ಅವರು ತಿಳಿಸಿದ್ದಾರೆ.
ಸಮಗ್ರ ಸುದ್ದಿಗಳಿಗಾಗಿ ತಪ್ಪದೆ ನೋಡಿ ಕನ್ನಡ ನಾಡು ವಾಹಿನಿ. ಸಬ್ಸ್ಕ್ರೈಬ್ ಮಾಡಿಕೊಳ್ಳಲು ಕೂಡಲೇ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ ನೋಟಿಫಿಕೇಶನ್ ಪಡೆಯಿರಿ.